ವಿಜಯಪುರ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಹಾಗೂ ಕೋಟಿ ವೃಕ್ಷ ಅಭಿಯಾನ ಪ್ರತಿಷ್ಠಾನ ಸಹಯೋಗದಲ್ಲಿ ಸ್ವಚ್ಛ ಭಾರತ ಟೂ ಪಾಯಿಂಟ್ ಒ ಅಡಿ ಸಾರ್ವಜನಿಕರಲ್ಲಿ ಸ್ವಚ್ಛತೆ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿತ್ತು. ಈ ಮ್ಯಾರಥಾನ್ಗೆ ಮಹಾನಗರ ಪಾಲಿಕೆ ಆಯುಕ್ತ ವಿಜಯ್ ಮೆಕ್ಕಳಕಿ ಚಾಲನೆ ನೀಡಿದರು. ಈ ವೇಳೆ ಹವ್ಯಾಸಿ ಸೈಕ್ಲಿಸ್ಟ್ ಹಾಗೂ ಚಿಂತಕ ಡಾಕ್ಟರ್ ಮಹಾಂತೇಶ್ ಬಿರಾದರ, ಕೋಟಿ ವೃಕ್ಷ ಅಭಿಯಾನದ ಸೋಮು ಎಸ್ ಮಠ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಿಂದ ಆರಂಭವಾದ ಮ್ಯಾರಥಾನ್ ಸ್ಟೇಷನ್ ರಸ್ತೆ, ಅಂಬೇಡ್ಕರ್ ವೃತ್ತ, ಗಗನ್ ಮಹಲ್, ಮಹಾತ್ಮ ಗಾಂಧಿ ವೃತ್ತ ಮಾರ್ಗವಾಗಿ ಸಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದವರೆಗೆ ನಡೆಯಿತು. ಬಳಿಕ ದೂರದರ್ಶನದೊಂದಿಗೆ ಡಾಕ್ಟರ್ ಮಹಾಂತೇಶ್ ಬಿರಾದಾರ, ಘನತ್ಯಾಜ್ಯ ವಿಲೇವಾರಿ ಕುರಿತು ಹತ್ತು ಕಿಲೋಮೀಟರ್ ಓಟವನ್ನು ಏರ್ಪಡಿಸಲಾಗಿದೆ. ವಿಜಯಪುರ ಬೆಳೆಯುತ್ತಿರುವ ನಗರವಾಗಿದ್ದು ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸುತ್ತಾರೆ. ಹೀಗಾಗಿ ನಮ್ಮ ಜಿಲ್ಲೆಯನ್ನು ಸ್ವಚ್ಛ ಹಾಗೂ ಸುಂದರವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಅಭಿಪ್ರಾಯಪಟ್ಟರು.
ಟೆಂಪಲ್ ಆಗಿರ್ಬೋದು, ಏಳ್ನೂರ ಎಪ್ಪತ್ತು ಅಮರಗಣಾಧೀಶ್ವರ ಲಿಂಗ ಆಗಿರ್ಬೋದು, ಜ್ಞಾನಯೋಗಾಶ್ರಮ, ಸಿದ್ದೇಶ್ವರ ದೇವಸ್ಥಾನ, ಇವೆಲ್ಲವೂ ಸಹಿತ ವಿಜಯಪುರದ ಪರಂಪರೆ ಆಗಿದೆ. ಇವುಗಳನ್ನ ಮುಂದಿನ ಪೀಳಿಗೆಗೆ ನಾವು ಉಳಿಸಬೇಕು.
ಸೋಮು ಎಸ್ ಮಠ್, ನಗರದ ಸ್ವಚ್ಛತೆ, ಹಸಿರೀಕರಣ, ಐತಿಹಾಸಿಕ ಸ್ಮಾರಕಗಳನ್ನು ರಕ್ಷಿಸುವ ಉದ್ದೇಶದಿಂದ ಈ ಮ್ಯಾರಥಾನ್ ಅನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ದೂರದೃಷ್ಟಿಯಿಂದ ಇವತ್ತಿನ ದಿವಸ ಎಲ್ಲ ನಮ್ಮ ವೃಕ್ಷೋತ್ಥಾನ ತಂಡ ಈ ಒಂದು ಓಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಕಮಾಂಡೋ ಅಕಾಡೆಮಿ ಸದಸ್ಯ ನಾರಾಯಣ ನಾಯಕ್, ಹಸಿ ಹಾಗೂ ಒಣ ಕಸ ವಿಂಗಡಣೆ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿರುವ ಈ ಮ್ಯಾರಥಾನ್ನಲ್ಲಿ ಭಾಗಿಯಾಗಿರುವುದು ಸಂತಸ ತಂದಿದೆ ಎಂದರು.
ಹಿಡ್ಕೊಂಡು ಮತ್ತೆ ಅಂದ್ರೆ ಇಬ್ರಾಹಿಂ ರೋಜಾವರೆಗೆ ಹೋಗಿ ಮತ್ತೆ ನಾವು ವಾಪಸ್ ಅಂದ್ರೆ ಇಲ್ಲೇ ಅಂದ್ರೆ ಮುಗಿಸ್ತೀವಿ. ಇದು ಒಂದು ಅಂದ್ರೆ ಹೆಮ್ಮೆ ವಿಚಾರ. ಅಂದ್ರೆ ಪ್ರತಿಯೊಬ್ಬರಿಗೆ ಅಂದ್ರೆ ಅರಿವು ಮೂಡಿಸುವಂತ ಜವಾಬ್ದಾರಿ ನಮ್ಮ ಮಹಾನಗರ ಪಾಲಿಕೆಯವ್ರು ಮಾಡತ್ತಾರ.